Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ.
ಈ ಸಮಯದಲ್ಲಿ ನಿಮ್ಮ ಸ್ನೇಹಿತನ ಜೊತೆ ಯಾವುದೇ ಜಗಳಕ್ಕೆ ಬೀಳಬೇಡಿ. ಎಲ್ಲರಿಗೂ ಟೆನ್ಷನ್ ಇದ್ದೇ ಇರುತ್ತದೆ. ಕೆಲವು ಎಂತಹ ಪರಿಸ್ಥಿತಿಗಳು ಬರಬಹುದು ಎಂದರೆ ನೀವು ಜಗಳವಾಡುವಂತೆ ಮಾಡುತ್ತವೆ. ಆದರೆ ನೀವು ಶಾಂತವಾಗಿರಿ. ಈ ಸಮಯದಲ್ಲಿ ಯಾವುದೇ ವೈರತ್ವ ನಿಮಗೆ ಅತಿ ಕೆಟ್ಟದನ್ನು ಮಾಡಬಹುದು. ಅದು ನಿಮಗೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಯಾವಾಗಲೂ ನಿಮ್ಮ ಹಠ ನಿಮ್ಮನ್ನು ನಿಮ್ಮವರಿಂದ ದೂರ ಮಾಡುತ್ತದೆ. ನಿಮ್ಮವರ ಜೊತೆಯಲ್ಲಿ ಪ್ರೀತಿಯಿಂದ ವರ್ತಿಸಿ.
ಮೇಷರಾಶಿ ರೋಮಾನ್ಸ್.
ಇವತ್ತು ನೀವು ಹೊಸ ಗೆಳೆಯರ ಜೊತೆ ಸಂಧಿಸುತ್ತೀರಾ. ಅವರು ನಿಮ್ಮ ರೋಮಾನ್ಸ್ ಪಾರ್ಟ್ನರ್ ಕೂಡ ಆಗಿರಬಹುದು. ಇವರ ಜೊತೆ ನಿಮ್ಮ ಸಂಬಂಧದ ಸಂಭಾವನೆಗಳ ಮೇಲೆ ವಿಚಾರ ಮಾಡಿ. ನಿಮ್ಮ ಇಷ್ಟ ಮತ್ತು ಸ್ವಪ್ನಗಳನ್ನು ಇವರ ಜೊತೆ ಹಂಚಿಕೊಳ್ಳಿ ಮತ್ತು ನೋಡಿ ನಿಮ್ಮ ಭವಿಷ್ಯ ಎಲ್ಲಿಯವರೆಗೆ ಹೋಗುತ್ತದೆ ಎಂದು.
ಮೇಷರಾಶಿ ಕರಿಯರ್.
ಇಂದು ವಿದ್ಯಾರ್ಥಿ ದೀರ್ಘ ಅವಧಿಯ ನಂತರ ಪುಸ್ತಕದ ಕಡೆ ಗಮನ ನೀಡುವರು. ಇಂದಿನ ದಿನ ಪರೀಕ್ಷೆ ನೀಡುತ್ತಿರುವ ವಿದ್ಯಾರ್ಥಿ ಸಂತುಷ್ಟದಿಂದ ಇರುವಿರಿ. ಇಂದಿನ ದಿನ ಶೈಕ್ಷಣಿಕ ಲಕ್ಷ್ಯದ ಕಡೆ ನಡೆಯುವುದರಿಂದ ಅದನ್ನು ಪ್ರಭಾವಿ ರೀತಿಯಲ್ಲಿ ಪೂರ್ತಿ ಮಾಡಬಹುದು.
ಮೇಷರಾಶಿ ಫೈನಾನ್ಸ್.
ಇಂದು ಆದಾಯದ ಅನೇಕ ಮಾರ್ಗಗಳಿಂದ ಧನ ಹರಿದು ಬರುವ ಸಂಭವವಿದೆ. ಇದು ಎಂಥ ದಿನವೆಂದರೆ ನೀವು ದೀರ್ಘಾವಧಿಗೆ ಹೂಡಿದ ಬಂಡವಾಳದಿಂದ ಲಾಭ ದೊರೆಯಲಿದೆ. ನೀವೇನಾದರೂ ಖಾದ್ಯ ಸಾಮಗ್ರಿಯ ವ್ಯವಹಾರದಲ್ಲಿ ಇದ್ದರೆ ಇಂದಿನ ದಿನ ಲಾಭಕಾರಿಯಾಗಿದೆ. ಇಂದು ನೀವು ನೋಡುವಿರಿ, ನಿಮ್ಮ ಪರಿಶ್ರಮಕ್ಕೆ ಫಲ ದೊರೆಯುವುದು.
ಮೇಷರಾಶಿ ಹೆಲ್ತ್.
ಇಂದು ಒತ್ತಡದ ಸ್ಥಿತಿ ಉಂಟಾಗಬಹುದು. ಆದ್ದರಿಂದ ಮನೆಯಲ್ಲಿ ಆಗಲಿ ಅಥವಾ ಆಫೀಸಿನಲ್ಲಿ ಆಗಲಿ ಈ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಈ ತೊಂದರೆ ಹೆಚ್ಚಬಹುದು ಯಾವಾಗ ಎಂದರೆ ನೀವು ನಕಾರಾತ್ಮಕ ಯೋಚನೆಯನ್ನು ಇಟ್ಟುಕೊಂಡಾಗ. ನಿಮ್ಮಲ್ಲಿ ಸಕಾರಾತ್ಮಕ ಯೋಚನೆಯನ್ನು ತನ್ನಿ ಹಾಗೂ ಜೀವನದ ಆನಂದವನ್ನು ಪಡೆದುಕೊಳ್ಳಿ. ಜೊತೆಗೆ ನೀವು ಯಾವುದಾದರೂ ಹೊಸ ಕೆಲಸದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಅದರಿಂದ ನಕಾರಾತ್ಮಕತೆಯಿಂದ ತಪ್ಪಿಸಿಕೊಳ್ಳಬಹುದು.
ವೃಷಭ ರಾಶಿ ಓವರ್ವ್ಯೂ.
ಇಂದು ನೀವು ಸಾಹಿತ್ಯವನ್ನು ಓದುವುದರಿಂದ ಹೆಚ್ಚು ಲಾಭ ಪಡೆಯುತ್ತೀರಿ. ಬಹುಶಃ ನಿಮಗೆ ಅನ್ನಿಸಬಹುದು, ನೀವು ಏನೆಲ್ಲ ಓದಿದ್ದೀರೋ ಅದನ್ನು ನೀವು ನಿಮ್ಮ ಕೆಲಸ ಅಥವಾ ವೈಯಕ್ತಿಕ ಉನ್ನತಿಗೆ ಉಪಯೋಗಿಸಿಕೊಳ್ಳಬಹುದು. ಈ ಜನವರಿಯಿಂದ ಜೀವನದ ಬಗ್ಗೆ ನಿಮ್ಮ ದೃಷ್ಟಿಯೇ ಬದಲಾಗಬಹುದು.
ವೃಷಭ ರಾಶಿ ರೋಮಾನ್ಸ್.
ಇಂದು ನೀವು ನಿಮ್ಮ ಪ್ರೇಮಿಯ ಜೊತೆ ಜ್ಞಾಪಕಾರ್ಥವಾದ ಕ್ಷಣವನ್ನು ಕಳೆಯುವಿರಿ. ಎಲ್ಲ ಕಷ್ಟಗಳನ್ನು ಹಿಂದೆ ಬಿಟ್ಟು ಒಟ್ಟಿಗೆ ಓಡಾಡಿದರೆ ಸಂಬಂಧವು ಇನ್ನೂ ಗಟ್ಟಿಯಾಗುತ್ತದೆ.
ವೃಷಭ ರಾಶಿ ಕರಿಯರ್.
ಇಂದು ನಿಮ್ಮ ಪ್ರತಿಭೆಯ ಉಪಯೋಗವು ಕಾರ್ಯಸ್ಥಳದ ಮೇಲೆ ಪ್ರಭಾವೀಕೃತಗೊಳಿಸಲು ಇದೆ. ಇದರಿಂದ ನಿಮಗೆ ವ್ಯಾವಹಾರಿಕ ಸಫಲತೆ ಅಥವಾ ಧನಲಾಭವೂ ಆಗುವ ಸಂಭವವಿದೆ. ಇಂದಿನ ದಿನ ಫ್ಯಾಷನ್ ಡಿಸೈನರ್ಗಳಿಗೆ ಸೃಜನಾತ್ಮಕ ಶಕ್ತಿಯ ವಿಕಾಸವಾದುದಾಗಿದೆ. ಸಂಭವವಿದ್ದಲ್ಲಿ ನಿಮ್ಮ ಸೃಜನಾತ್ಮಕವೇ ಅಲ್ಲದೆ ನವೀನತೆಯನ್ನು ಹುಡುಕಲು ಪ್ರಯತ್ನಿಸಿ.
ವೃಷಭ ರಾಶಿ ಫೈನಾನ್ಸ್.
ಇಂದಿನ ದಿನಗಳಲ್ಲಿ ಅಂದರೆ ನಿಮ್ಮನ್ನು ಪ್ರಚೋದಿಸುವಂತಹ ವ್ಯವಹಾರಗಳಲ್ಲಿ ಹಣ ಹೂಡುವುದರಿಂದ ಉಳಿದುಕೊಳ್ಳಲು ಪ್ರಯತ್ನಿಸಿ. ಆದರೆ ನೀವು ಇದನ್ನು ಪ್ರತ್ಯೇಕವಾಗಿ ಪರಿಶೀಲಿಸಲು ಸಾಧ್ಯವಾದರೆ ಮತ್ತು ಇದು ನಿಮ್ಮ ಅನುಸಾರವಾಗಿ ಇದ್ದರೆ ನೀವು ಹಣ ಹೂಡಬಹುದು. ಇಂದು ಇದರಲ್ಲಿ ಲಾಭ ಆಗುವ ಅಧಿಕ ಸಂಭವ ಇದೆ. ಇಂದು ನಿಮ್ಮೆದುರಿಗೆ ಬರುವ ಹೊಸ ವ್ಯವಹಾರಗಳ ಬಗ್ಗೆ ನೀವು ಭರವಸೆಯನ್ನು ಇಟ್ಟುಕೊಳ್ಳಬಹುದು. ಆದರೆ ನೀವು ಅದನ್ನೇ ನಂಬಿಕೊಂಡು ನಿಶ್ಚಿಂತೆಯಿಂದ ಇರಬೇಡಿ. ಬದಲಿಗೆ ಚೆನ್ನಾಗಿ ಯೋಚಿಸಿ ಹೆಜ್ಜೆಯನ್ನು ಇಡಿ.
ವೃಷಭ ರಾಶಿ ಹೆಲ್ತ್.
ಇಂದು ಸಂತೋಷಕರ ಸುದ್ದಿ ಸಿಗುವುದರಿಂದ ನಿಮ್ಮ ಆರೋಗ್ಯ ಹಾಗೂ ಮನಸ್ಸು ಸಂತೋಷವಾಗಿರುವುದು. ಒಂದು ಹೊಸ ಮಗು ಬೇಗನೆ ನಿಮ್ಮ ಪರಿವಾರಕ್ಕೆ ಬರುತ್ತಿದೆ. ಅದರ ಕಾರಣ ನಿಮ್ಮ ಆತ್ಮಕ್ಕೆ ಸಂತೃಪ್ತಿ ದೊರೆಯುತ್ತದೆ. ಈ ಸಂತೋಷದಿಂದ ನೀವು ಈ ಸಂಸಾರದ ದೊಡ್ಡ ಎತ್ತರ ಶಿಖರದ ಮೇಲಿರುವಂತೆ ಭಾವಿಸುವಿರಿ.
ಮಿಥುನ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ನಿರ್ಣಯಗಳ ಮೇಲೆ ದೃಢವಾಗಿರಿ ಹಾಗೂ ಬೇರೆಯವರ ವಿಚಾರಗಳಿಂದ ಪ್ರಭಾವಿತರಾಗಬೇಡಿ. ನೀವು ನಿಮ್ಮ ವಿಚಾರಗಳನ್ನೇ ಕೇಳುವುದು ಒಳ್ಳೆಯದು. ನಿಮ್ಮ ಮೇಲೆ ಅವರ ವಿಚಾರಗಳನ್ನು ಹೇರಲು ಬಿಡಬೇಡಿ. ಇಂದು ನಿಮ್ಮೊಳಗಿನ ಧ್ವನಿಯೇ ನಿಮ್ಮ ನಿಜವಾದ ಜೊತೆಗಾರನಾಗುವುದು.
ಮಿಥುನ ರಾಶಿ ರೋಮಾನ್ಸ್.
ಇಂದು ನಿಮ್ಮ ಸಂಗಾತಿಯು ನಿಮ್ಮ ಮೇಲೆ ಆರೋಪ ಹೊರಿಸುತ್ತಾರೆ. ಅದು ಜೀವನದ ಮರ್ಯಾದೆಯ ಬಗ್ಗೆ ಪ್ರಶ್ನೆ ಮಾಡುತ್ತದೆ. ಈ ಪರಿಸ್ಥಿತಿಯಲ್ಲಿ ನೀವು ಅನಾವಶ್ಯಕವಾಗಿ ತಮಾಷೆ ಮಾಡಬೇಡಿ. ನಿಮ್ಮ ಸಂಗಾತಿಯನ್ನು ಅರ್ಥ ಮಾಡಿಕೊಳ್ಳಿ.
ಮಿಥುನ ರಾಶಿ ಕರಿಯರ್.
ನಿಮಗೆ ನಿಮ್ಮ ಸಮೂಹದ ಸದಸ್ಯರ ಸಹಯೋಗ ಬೇಕಾಗಿದೆ. ಆದ್ದರಿಂದ ನಿಮ್ಮ ಕೆಲಸಗಳಿಗೆ ಒಂದು ಕೊನೆಯನ್ನು ನೀಡಿ. ನೀವು ಎಲ್ಲರಿಗೂ ಸರಳವಾಗಿ ಹೇಳಬೇಕಾಗುತ್ತದೆ ನಿಮಗೆ ಅವರ ಬಗ್ಗೆ ಏನು ಅಪೇಕ್ಷೆ ಇದೆ ಮತ್ತು ಯಾವ ರೀತಿ ನೀವೆಲ್ಲ ಸೇರಿಕೊಂಡು ಈ ಕೆಲಸವನ್ನು ಪೂರ್ತಿ ಮಾಡುತ್ತೀರಿ ಎಂದು. ನೀವು ಅವರೆಲ್ಲರನ್ನೂ ಹೊಗಳಬೇಕಾಗುತ್ತದೆ. ಅವರೆಲ್ಲ ನಿಮ್ಮ ಕೆಲಸದಲ್ಲಿ ಸಹಯೋಗದಿಂದ ಸೇರುತ್ತಾರೆ.
ಮಿಥುನ ರಾಶಿ ಫೈನಾನ್ಸ್.
ಇಂದು ತಕ್ಷಣ ಯಾವುದಾದರೂ ಒಂದು ಆರ್ಥಿಕ ಲಾಭವಾಗುತ್ತದೆ. ಈ ರೀತಿ ನೋಡಿದಲ್ಲಿ ನಿಮ್ಮ ಹತ್ತಿರ ಯಾವ ವಸ್ತುವು ನಿನ್ನೆ ಇಲ್ಲದಿದ್ದಲ್ಲಿ ಇಂದು ಸಿಗಬಹುದು. ಶೇರ್ ಮಾರ್ಕೆಟ್ನಿಂದ ಇಂದು ನಿಮಗೆ ಹೆಚ್ಚು ಆದಾಯ ಸಿಗಬಹುದು ಅಥವಾ ಎಲ್ಲಿಂದಲೂ ನಿಮಗೆ ಉಡುಗೊರೆ ರೂಪದಲ್ಲಿ ಒಂದು ದೊಡ್ಡ ಮೊತ್ತ ಸಿಗಲೂಬಹುದು. ನೀವು ಯೋಚಿಸಲು ಸಾಧ್ಯವಿಲ್ಲ, ಆದರೆ ಮತ್ತೆ ಈ ರೀತಿ ಜೀವನದಲ್ಲಿ ಹಣವಿರುವಂತೆಯೇ ಸಂತೋಷದಿಂದ ಇರಿ.
ಮಿಥುನ ರಾಶಿ ಹೆಲ್ತ್.
ನೀವೇನಾದರೂ ಅಂತಹವರಲ್ಲದೇ ಇದ್ದರೆ, ಅಂತಹವರು ಎಂದರೆ ವಾದವನ್ನು ತುಂಬ ಇಷ್ಟಪಡುವವರು. ಇದು ಎಂಥ ದಿನವೆಂದರೆ ನೀವು ಹೊಸದನ್ನು ಆವಿಷ್ಕಾರ ಮಾಡಬಹುದು. ಇಂದು ನೀವು ಭಾಗ್ಯಶಾಲಿಗಳು. ನಿಮ್ಮ ಪಚನಕ್ರಿಯೆ ಸರಿಯಾಗಿರುತ್ತದೆ. ಆದ್ದರಿಂದ ನೀವು ಏನಾದರೂ ತಿಂದು ಮಜವಾಗಿರಬಹುದು.
ಕರ್ಕ ರಾಶಿ ಓವರ್ವ್ಯೂ.
ಇವತ್ತು ನೀವು ನಿಮ್ಮವರು ನಿಮಗೋಸ್ಕರ ಮಾಡುವ ಸಹಾಯವನ್ನು ನೋಡುತ್ತೀರಿ.
ಅವರ ಸಣ್ಣ ಸಣ್ಣ ಪ್ರಯಾಸವು ನಿಮ್ಮ ಹೃದಯವನ್ನು ತಾಕುತ್ತದೆ. ಅವರ ಸಹಾಯ ಹಾಗೂ ಅವರ ಪ್ರೀತಿಯ ಕಾರಣ ನೀವು ಅವರಿಗೆ ಆಭಾರಿಯಾಗುವಿರಿ. ಅವರು ಮಾಡುವ ಸಹಾಯ ಸಣ್ಣದಾಗಿರಲಿ ಅಥವಾ ದೊಡ್ಡದಾಗಿರಲಿ, ನೀವು ಅವರಿಗೆ ಧನ್ಯವಾದಗಳನ್ನು ಹೇಳುವುದನ್ನು ಮರೆಯಬೇಡಿ.
ಕರ್ಕರಾಶಿ ರೋಮಾನ್ಸ್.
ನೀವು ವಿವಾಹಿತರೋ ಅಥವಾ ಅವಿವಾಹಿತರೋ, ಎಲ್ಲ ಕಡೆಯೂ ನಿಮಗೆ ರೋಮ್ಯಾನ್ಸ್ನ ಜೀವನ ಚೆನ್ನಾಗಿರುತ್ತದೆ. ನೀವು ನಿಮ್ಮ ಭಾವನೆಗಳನ್ನು ಅಭಿವ್ಯಕ್ತಪಡಿಸಿ. ನೀವು ವಿವಾಹಿತರಾಗಿದ್ದರೆ ಯಾವುದಾದರೂ ಚೆನ್ನಾಗಿರುವ ರೊಮ್ಯಾಂಟಿಕ್ ಕೆಲಸವನ್ನು ಆಶ್ಚರ್ಯಚಕಿತರಾಗಿ ಮಾಡಿ. ನಿಮ್ಮ ಸಂಗಾತಿಯ ವಾಸ್ತವದಲ್ಲಿ ನಿಮಗೆ ನೀಡುವ ಆಶ್ಚರ್ಯದಿಂದ ನೀವು ಅವರನ್ನು ಹೊಗಳಿ.
ಕರ್ಕರಾಶಿ ಕರಿಯರ್.
ಕಠಿಣ ಪರಿಸ್ಥಿತಿಯಲ್ಲಿ ಧೈರ್ಯಗೆಡದೇ ಇದ್ದಲ್ಲಿ ನಿಮಗೆ ವ್ಯಾವಹಾರಿಕ ಲಾಭ ಸಿಗುವ ಸಂಭವವಿದೆ. ಇಂದು ನಿಮಗೆ ನಿಮ್ಮ ಪ್ರತಿಭೆಯನ್ನು ತಿಳಿಯಪಡಿಸಲು ಪೂರ್ಣ ಅವಕಾಶ ಸಿಗುವುದು ಮತ್ತು ಇದರ ಪೂರ್ಣ ಲಾಭ ನೀವು ಪಡೆಯಿರಿ. ನೀವೆಲ್ಲ ಪ್ರಯತ್ನವನ್ನು ಮಾಡಿ ಇದರಲ್ಲಿ ಲಾಭ ಪಡೆಯಿರಿ.
ಕರ್ಕರಾಶಿ ಫೈನಾನ್ಸ್.
ಕಷ್ಟಗಳಿರುವಂತಹ ದೊಡ್ಡ ವ್ಯವಹಾರವನ್ನು ಮತ್ತು ಸಣ್ಣ ವ್ಯವಹಾರವನ್ನು ಅಳತೆ ಮಾಡಿ. ಸಣ್ಣ ರಿಸ್ಕ್ ವ್ಯವಹಾರದಲ್ಲಿ ಹಣವನ್ನು ಕೂಡ ಹೂಡಿ. ಇಂದಿನ ಸ್ಟಾಕ್ ಮಾರ್ಕೆಟ್ ಆಕಾಂಕ್ಷೆಯಿಂದ ಕೂಡಿದಂತೆ ಕಾಣುವುದು. ನೀವೇನಾದರೂ ದೊಡ್ಡ ವ್ಯವಹಾರದಲ್ಲಿ ಹಣ ಹೂಡಿದರೆ ನಷ್ಟವಾಗುವ ಸಂಭವವಿದೆ. ತೊಂದರೆಗಳಿರುವಂತಹ ವ್ಯವಹಾರಗಳಲ್ಲಿ ಕೈ ಹಾಕಬೇಡಿ.
ಕರ್ಕರಾಶಿ ಹೆಲ್ತ್.
ಇಂದು ನೀವು ನಿಮ್ಮ ಎಕ್ಸರ್ಸೈಸ್ ಹಾಗೂ ಫಿಟ್ನೆಸ್ ಕಡೆ ಗಮನಹರಿಸಬೇಕು. ಇಂದು ನೀವು ಸಿಹಿಯಾದ ಹಾಗೂ ಸ್ನ್ಯಾಕ್ಸ್ ತಿನ್ನುವುದು ಒಳ್ಳೆಯದಲ್ಲ. ಆದ್ದರಿಂದ ಚೆನ್ನಾಗಿ ತಿನ್ನುವ ಅಭ್ಯಾಸವನ್ನು ಮರೆಯಬೇಡಿ.
ಸಿಂಹರಾಶಿ ಓವರ್ವ್ಯೂ.
ಇಂದು ಬಹುಶಃ ನಿಮಗೆ ನಿಮ್ಮ ಸ್ನೇಹಿತರಿಂದ ಅಥವಾ ಸಹಕರ್ಮಿಗಳಿಂದ ಸಹಾಯ ಸಿಗದೇ ಇರಬಹುದು. ಇದರಿಂದ ನಿಮಗೆ ನಿರಾಸೆಯಾದರೂ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಎಲ್ಲರಿಗೂ ಅವರಿಗೆ ಆದ ಸೀಮೆ ಇರುತ್ತದೆ. ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳಬೇಡಿ. ಆತ್ಮವಿಶ್ವಾಸದಿಂದ ಇರಿ. ಇಂದು ನೀವು ಯಾವುದೇ ಪರಿಸ್ಥಿತಿಯನ್ನು ಸುಲಭವಾಗಿ ಎದುರಿಸಬಲ್ಲಿರಿ.
ಸಿಂಹರಾಶಿ ರೋಮಾನ್ಸ್.
ಇಂದು ನಿಮ್ಮ ಸಂಗಾತಿಯನ್ನು ಸಂಧಿಸಲು ಚೆನ್ನಾಗಿ ರೆಡಿಯಾಗಿ ಹೋಗಿ. ತುಂಬ ದಿನದ ಮೊದಲು ಇಂದಿನ ದಿನ ರೋಮಾನ್ಸ್ ಮತ್ತು ಪ್ರೇಮದಿಂದ ತುಂಬಿರುವ ದಿನವಾಗಿದೆ.
ಸಿಂಹರಾಶಿ ಕರಿಯರ್.
ನೀವೇನಾದರೂ ಕೆಲಸವನ್ನು ಬದಲಾಯಿಸುವ ಯೋಚನೆಯಲ್ಲಿದ್ದರೆ ಇದಕ್ಕಾಗಿ ಎಲ್ಲಾ ರೀತಿಯ ಯೋಜನೆಯನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಈ ನಿರ್ಣಯವನ್ನು ಸ್ವಲ್ಪ ಮುಂದೆ ಹಾಕಿ, ಅದೇ ಸರಿಯಾಗಿರುತ್ತದೆ. ನಿಮ್ಮ ವರ್ತಮಾನದ ಕಾರ್ಯಾಲಯದಲ್ಲಿ ನಿಮಗೆ ಸಹಕರ್ಮಿಗಳ ಸಹಯೋಗ ಚೆನ್ನಾಗಿ ಇರಬೇಕು. ಜೊತೆಗೆ ಪ್ರಭಾವಿ ವ್ಯಕ್ತಿತ್ವ ಜನರ ಸಹಕಾರವೂ ಸಿಗುತ್ತದೆ. ನಿಮಗೆ ಸಮರ್ಪಣೆಯನ್ನು ತೋರಿಸುವ ಅವಶ್ಯಕತೆ ಇದೆ. ಇದರಿಂದ ಜೀವನದಲ್ಲಿ ಇದ್ದರೂ ಸರಿಯಾದ ಸ್ಥಿತಿಯಲ್ಲಿ ಪ್ರದರ್ಶನ ಮಾಡುತ್ತೀರಿ.
ಸಿಂಹರಾಶಿ ಫೈನಾನ್ಸ್.
ಇಂದು ನೀವು ನೋಡುವಿರಿ, ಯಾವ ಕ್ಷೇತ್ರದಲ್ಲಿ ನೀವು ಬಂಡವಾಳ ಹೂಡಿಲ್ಲ ಅಂತಹ ವ್ಯವಹಾರಗಳನ್ನು ಇಂದು ನಿಮ್ಮ ಎದುರಿಗೆ ಬರುವವು. ನಿಮ್ಮ ಹತ್ತಿರ ಅಧಿಕ ಹಣವಿದ್ದರೆ ನೀವು ಅದನ್ನು ಶೇರ್ ಮಾರ್ಕೆಟ್ನಲ್ಲಿ ಹಾಕಬಹುದು. ಸದ್ಯದವರೆಗೂ ನೀವು ಅಲ್ಲಿ ಹಣ ಹೂಡಿಲ್ಲ.
ನೀವು ನಿಮ್ಮ ಹಣ ಮುಳುಗಿದರೂ ಪಡೆದುಕೊಳ್ಳುವಂತಹ ಸಾಮರ್ಥ್ಯವಿದ್ದರೆ ನೀವು ಕೆಲವು ಆಯ್ದ ಕಂಪನಿಯ ಷೇರ್ಗಳನ್ನು ಹೂಡಬಹುದು. ಆದರೆ ನೀವು ಏನೇನು ಮಾಡಿರುವಿರಿ ಅದು ಸರಿಯೇ ಎಂದು ವಿಚಾರ ಮಾಡಿ.
ಸಿಂಹರಾಶಿ ಹೆಲ್ತ್.
ಹೆಚ್ಚು ಮತ್ತು ಅಸ್ವಸ್ಥ ಆಹಾರವನ್ನು ಸೇವಿಸುವುದರಿಂದ ನಿಮ್ಮ ಆರೋಗ್ಯ ಹಾಗೂ ಶಕ್ತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀಳುವುದು. ನೀವು ತಾಜಾ ಹಣ್ಣು ತಿನ್ನಿ, ಚಿಪ್ಸ್ನ ಕಡೆ ಗಮನವಹಿಸಬೇಡಿ. ಇಂದಿನ ದಿನ ನೀವು ನಿಮ್ಮ ಆಸಕ್ತಿಯನ್ನು ಸುರಕ್ಷಿತ ಆಹಾರದ ಕಡೆ ನೀಡಬೇಕು. ನೀವು ನಿಮ್ಮ ಕಾಳಜಿಯನ್ನು ಸುರಕ್ಷಿತ ಆಹಾರ ಮತ್ತು ಸ್ವಸ್ಥ ಜೀವನ ಶೈಲಿಯಲ್ಲಿ ತೋರಿಸಿದರೆ ಬೇಗ ನಿಮಗೆ ಇದರ ಪರಿಣಾಮ ದೊರೆಯುವುದು.
ಕನ್ಯಾ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಜಗಳವಾಡುವ ಅಭ್ಯಾಸವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ. ಇಂದು ನೀವು ಸ್ವಲ್ಪ ಉತ್ತೇಜಿತರಾಗಬಹುದು, ಹಾಗೆಯೇ ಜಗಳದಲ್ಲೂ ಬೀಳಬಹುದು. ಶಾಂತರಾಗಿರಿ, ನಿಮ್ಮ ಕೆಲಸದಲ್ಲಿ ನಿರತರಾಗಿರಿ. ಒಂದು ವೇಳೆ ನೀವು ನಿಮ್ಮ ಈ ಉದ್ದೇಶವನ್ನು ಪೂರ್ತಿ ಮಾಡಿದರೆ ನಿಮಗೆ ಸಂತೋಷವಾಗುತ್ತದೆ, ಹಾಗೆಯೇ ಮನಸ್ಸಿಗೆ ಶಾಂತಿಯೂ ಸಿಗುತ್ತದೆ.
ಕನ್ಯಾ ರಾಶಿ ರೋಮಾನ್ಸ್.
ನಿಮ್ಮ ಮನಸ್ಸಿನ ಪಾರ್ಟ್ನರ್ ಅನ್ನು ಸೇರುವ ಆಸೆ ನಿಮಗೆ ಇಂದು ತಬ್ಬಿಬ್ಬಾಗುವಂತೆ ಮಾಡುತ್ತದೆ. ನಿಮ್ಮ ಧೈರ್ಯ ಮತ್ತು ದೃಢತೆ ಇಂದು ಅಥವಾ ನಾಳೆ ನಿಮಗೆ ಒಳ್ಳೆಯ ಪರಿಣಾಮ ನೀಡುತ್ತದೆ. ಆದರೆ ನೀವು ನಿಮ್ಮನ್ನು ದೃಢವಾಗಿಟ್ಟುಕೊಳ್ಳಿ. ನಿಶ್ಚಿಂತವಾಗಿ ನಿಮಗೆ ಅದೇ ರೀತಿಯ ಪಾರ್ಟ್ನರ್ ಸಿಗುತ್ತಾರೆ.
ಕನ್ಯಾ ರಾಶಿ ಕರಿಯರ್.
ನೀವೇನಾದರೂ IT ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೆ ಆಗ ನೀವು ಅಂದುಕೊಳ್ಳುತ್ತೀರಾ ನಿಮ್ಮ ಮೇಲೆ ಭಾರವು ಜಾಸ್ತಿಯಾಗುತ್ತಾ ಇದೆ ಎಂದು. ಹೊರಗಡೆ ಯಾವುದಾದರೂ ಪ್ರಕಲ್ಪವು ಪೂರ್ಣವಾಗಲು ಮೊದಲೇ ಒತ್ತಡ ಜಾಸ್ತಿಯಾಗಿದೆ. ಎಷ್ಟೇ ಭಾರವಾದರೂ ಪರವಾಗಿಲ್ಲ, ನೀವು ನಿಮ್ಮ ಕೆಲಸವನ್ನು ಸರಿಯಾದ ಸಮಯದಲ್ಲಿ ಪೂರ್ತಿ ಮಾಡುತ್ತೀರಿ.
ಕನ್ಯಾ ರಾಶಿ ಫೈನಾನ್ಸ್.
ನೀವು ಯಾವುದಾದರೂ ಮನರಂಜನೆಯ ಉದ್ಯೋಗಕ್ಕೆ ಸಂಬಂಧಿಸಿದ್ದರೆ ಇಂದು ನಿಮಗೆ ಲಾಭದ ದಿನ. ಯಾವುದಾದರೂ ಅಗ್ರಿಮೆಂಟ್ ಅಥವಾ ಕೆಲಸ ತುಂಬ ದಿನಗಳಿಂದ ಅರ್ಧದಲ್ಲೇ ಉಳಿದಿದ್ದರೆ ಅದು ಇಂದು ಆಗುವುದು. ನಿಮ್ಮ ಕರಿಯರ್ನ ಸಫಲತೆಗೆ ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ.
ಕನ್ಯಾ ರಾಶಿ ಹೆಲ್ತ್.
ಇಂದು ನಿಮಗೆ ಧ್ಯಾನದ ಮಹತ್ವ ತಿಳಿಯುವುದು. ಇದರಿಂದ ನಿಮಗೆ ಮಾನಸಿಕ ಶಾಂತಿ ದೊರೆಯುವುದು. ದಿನವನ್ನು ಒಳ್ಳೆಯದಾಗಿ ಆರಂಭಿಸಬಹುದು. ನೀವು ಇದರ ಲಾಭ ಪಡೆಯಿರಿ.
ತುಲಾ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಕೆಲಸ ಹಾಗೂ ಜವಾಬ್ದಾರಿಗಳ ಮೇಲೆ ಗಮನ ಹರಿಸಲು ಸಾಧ್ಯವಿಲ್ಲ. ನಿಮ್ಮ ಚಂಚಲ ಮನಸ್ಸು ನಿಮ್ಮನ್ನು ಕೆಲಸದಿಂದ ದೂರ ಸರಿಸುತ್ತದೆ. ಆದರೆ ದಿನದ ಕೊನೆಯಲ್ಲಿ ನಿಮ್ಮ ಸೌಭಾಗ್ಯದ ಕಾರಣ ನೀವು ನಿಮ್ಮ ಕೆಲಸಗಳನ್ನು ಪೂರ್ತಿ ಮಾಡಬಲ್ಲಿರಿ. ನಿಮ್ಮ ಮನಸ್ಸು ಅಲ್ಲಿ ಇಲ್ಲಿ ಹರಿಯದಂತೆ ಪ್ರಯತ್ನಿಸಿ. ನಾವೆಲ್ಲರೂ ಕೂಡ ಒಂದಲ್ಲೂ ಒಂದು ಸಲ ನಮ್ಮ ಭವಿಷ್ಯವನ್ನು ತೆಗೆದುಕೊಂಡು ಹೆಚ್ಚು ಯೋಚಿಸುತ್ತೇವೆ. ಆದರೆ ನಾವು ನಿಜವನ್ನು ಕೂಡ ಮರೆಯಬಾರದು.
ತುಲಾ ರಾಶಿ ರೋಮಾನ್ಸ್.
ಇಂದು ನಿಮ್ಮ ದಿನ ಜೋಕ್ನಿಂದ ತುಂಬಿರುತ್ತದೆ. ಒಬ್ಬರು ನಿಮಗೆ ತುಂಬ ಹತ್ತಿರದವರಾಗಿರುತ್ತಾರೆ. ಇದು ನಿಮಗೆ ಖುಷಿಯ ಕ್ಷಣಗಳನ್ನು ಕೊಡುತ್ತದೆ. ನೀವು ಪ್ರೀತಿಯಿಂದ ಇರಿ. ನೀವು ಯಾವುದೇ ಸಮಯದಲ್ಲಿ ಅಸುರಕ್ಷತೆಯ ಭಾವನೆಯನ್ನು ನಿಮ್ಮ ಸಂಬಂಧದಲ್ಲಿ ಬರದೇ ಇರುವ ಹಾಗೆ ಮಾಡಿಕೊಳ್ಳಿ.
ತುಲಾ ರಾಶಿ ಕರಿಯರ್.
ಇಂದು ನಿಮಗೆ ನಿಮ್ಮ ಗುರಿ ತಲುಪಲು ಸ್ವಲ್ಪ ಹೆಚ್ಚಾಗಿಯೇ ಶ್ರಮ ಪಡುವ ಅವಶ್ಯಕತೆ ಇದೆ. ಸೋಮಾರಿತನವನ್ನು ಬಿಟ್ಟು ಕೆಲಸದ ವಿಷಯದಲ್ಲಿ ತ್ಯಾಗ ಮನೋಭಾವದ ಅವಶ್ಯಕತೆ ಇದೆ. ಮತ್ತಷ್ಟು ಉಳಿದಿರುವ ಕೆಲಸ ನಿಮ್ಮ ಸಫಲತೆಯನ್ನು ನಿಶ್ಚಿತಗೊಳಿಸಬಹುದು.
ತುಲಾ ರಾಶಿ ಫೈನಾನ್ಸ್.
ಈ ಸಮಯ ನಿಮಗೆ ಜಮೀನು ಆಸ್ತಿಗಳಂತಹ ಅಚಲ ಸಂಪತ್ತಿನ ಮೇಲೆ ಬಂಡವಾಳ ಹೂಡಲು ಉಪಯುಕ್ತವಾಗಿದೆ. ವ್ಯಾವಹಾರಿಕವಾಗಿ ನೋಡಿದರೆ ಹೀಗೆ ಸರಿಯಾದ ರೀತಿಯಲ್ಲಿ ಅಚಲ ಸಂಪತ್ತಿನ ಮೇಲೆ ಹಣ ಖರ್ಚು ಮಾಡುವುದರಿಂದ ಲಾಭವಿದೆ. ಈ ಸಮಯದಲ್ಲಿ ಯಾವುದೇ ಜಮೀನು ಅಥವಾ ಆಸ್ತಿಯನ್ನು ಖರೀದಿಸುವುದರಿಂದ ನಿಮ್ಮ ಭವಿಷ್ಯಕ್ಕೆ ಅತ್ಯಧಿಕ ಲಾಭದ ಅವಸರವನ್ನು ಪ್ರದಾನ ಮಾಡುತ್ತದೆ.
ತುಲಾ ರಾಶಿ ಹೆಲ್ತ್.
ಕೆಲವು ನಕಾರಾತ್ಮಕ ಯೋಚನೆಗಳು ನಿಮ್ಮ ಮಾನಸಿಕ ಶಾಂತಿಯನ್ನು ಹಾಳು ಮಾಡಬಹುದು. ಆದ್ದರಿಂದ ಶಾಂತವಾಗಿರಿ ಮತ್ತು ಒತ್ತಡ ಕಡಿಮೆಯಾಗಿ ಇಟ್ಟುಕೊಳ್ಳಿರಿ. ಅಂತಹ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಬರದಂತೆ ನಿಮ್ಮನ್ನು ನೀವು ಯಾವುದಾದರೂ ಹೊಸ ಕೆಲಸದಲ್ಲಿ ತೊಡಗಿಸಿಕೊಳ್ಳಿ. ನಿಮ್ಮ ತಲೆ ಶಾಂತವಾಗಿಲ್ಲದಿದ್ದರೆ ನೀವು ಆಸಕ್ತಿಯಿಂದ ಕೆಲಸ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಮನಸ್ಸು ಹಾಗೂ ತಲೆಯನ್ನು ಶಾಂತವಾಗಿ ಇರಿಸಿ.
ವೃಶ್ಚಿಕ ರಾಶಿ ಓವರ್ವ್ಯೂ.
ಇಂದು ಸಫಲತೆಯು ನಿಮ್ಮ ಉನ್ನತಿಯ ಶಿಖರವನ್ನು ಮುಟ್ಟುವುದು. ಈ ಸಫಲತೆಗೆ ಯಾರಾದರೂ ಹಕ್ಕುದಾರರಿದ್ದರೆ ಅದು ನೀವೇ. ಏಕೆಂದರೆ ಈ ಸಫಲತೆಯನ್ನು ಪಡೆಯಲು ನೀವು ತುಂಬ ಕಷ್ಟಪಟ್ಟಿದ್ದೀರಿ. ಇಂದು ನೀವು ಯಾವುದೇ ಚಿಂತೆ ಮಾಡದೆ ನಿಮ್ಮ ಸಫಲತೆ ಸಂತೋಷವನ್ನು ಆನಂದಿಸಿ.
ವೃಶ್ಚಿಕ ರಾಶಿ ರೋಮಾನ್ಸ್.
ಇಂದು ನಿಮಗೆ ರೋಮಾನ್ಸ್ ತುಂಬ ಚೆನ್ನಾಗಿದೆ. ಆದ್ದರಿಂದ ಸುಧಾರಣೆ ಪ್ರಯತ್ನ ಮಾಡಿ. ಇಂದು ನೀವು ಮತ್ತು ನಿಮ್ಮ ಪಾರ್ಟ್ನರ್ ಹೊರಗೆ ಹೋಗದಿರಿ ಮತ್ತು ಸಂಬಂಧಗಳಲ್ಲಿ ಜೋಶ್ ತರುವುದರಲ್ಲಿ ಸಫಲತೆಯನ್ನು ಕಾಣುವಿರಿ.
ವೃಶ್ಚಿಕ ರಾಶಿ ಕರಿಯರ್.
ಇಂದಿನ ದಿನ ಈ ರೀತಿಯ ಸಂಕೇತ ನೀಡುತ್ತಾ ಇದೆ. ಅದೇನೆಂದರೆ, ಯಾವ ವ್ಯಕ್ತಿ ಜೀವನ ಪರ್ಯಂತ ಹೊಸ ಅವಕಾಶಕ್ಕಾಗಿ ಕಾಯುತ್ತಿದ್ದಾರೆ ಅವರಿಗೆ ಜ್ಯೋತಿಷಿಯಿಂದ ಸರಿಯಾದ ಸಲಹೆಯು ದೊರೆಯುತ್ತದೆ. ಈ ಸಲಹೆಯಿಂದ ನೀವು ನಿಮ್ಮ ಭವಿಷ್ಯವನ್ನು ಸರಿಯಾದ ದಾರಿಯಲ್ಲಿ ಸವಾರಿ ಮಾಡಿಸಿ. ನೀವು ನಿಮಗೋಸ್ಕರ ಒಳ್ಳೆಯ ಸಲಹಾಕಾರರನ್ನು ಹುಡುಕಿಕೊಳ್ಳಿ. ನೀವು ನೋಡಿ ಯಾವ ರೀತಿಯ ಅವರ ಸಲಹೆಗಳು ನಿಮಗೆ ಸಹಾಯವಾಗುತ್ತವೆ ಎಂದು.
ವೃಶ್ಚಿಕ ರಾಶಿ ಫೈನಾನ್ಸ್.
ಮನೆ ಅಥವಾ ವಾಹನಕ್ಕೆ ಲೋನ್ ತೆಗೆದುಕೊಳ್ಳಬೇಕು ಎಂದಿದ್ದರೆ ಅದನ್ನು ಪ್ರಯತ್ನಿಸಲು ಇಂದಿನ ದಿನ ಚೆನ್ನಾಗಿದೆ. ಕಾರನ್ನು ತೆಗೆದುಕೊಳ್ಳುವ ಯೋಚನೆ ಇದ್ದರೆ ಇಂದಿನ ದಿನ ಅದನ್ನು ಖರೀದಿಸಲು ತುಂಬಾ ಒಳ್ಳೆಯ ದಿನವಾಗಿದೆ. ನಿಮಗೆ ಅನ್ನಿಸುವುದು ವಾಹನ ಖರೀದಿಸುವುದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯಾಗುವುದು ಎಂದು.
ವೃಶ್ಚಿಕ ರಾಶಿ ಹೆಲ್ತ್.
ನಿಮ್ಮ ಆರೋಗ್ಯದಲ್ಲಿ ಉಂಟಾಗುವಂತಹ ಯಾವುದೇ ತರಹದ ತೊಂದರೆ ಸರಿಯಾಗಬಹುದು. ಹೇಗೆಂದರೆ ನೀವು ಶಕ್ತಿಶಾಲಿಗಳಾಗಿ ಮತ್ತು ಭಾವುಕತೆಯಿಂದ ಕೆಲಸ ತೆಗೆದುಕೊಂಡರೆ ಇದು ಸಾಧ್ಯ. ಈ ಕಾರಣಗಳಿಂದಲೇ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯಾಗುವುದು ಮತ್ತು ನಿಮ್ಮ ಜೀವನದಲ್ಲಿ ಅದರಷ್ಟಕ್ಕೆ ಒಳ್ಳೆಯ ಬದಲಾವಣೆಯೂ ಆಗುವುದು. ನೆನಪಿನಲ್ಲಿ ಇಡಿ, ಈ ಸಕಾರಾತ್ಮಕತೆಯನ್ನು ನಿಮ್ಮ ಜೀವನದಲ್ಲಿ ಉಪಯೋಗಿಸಿಕೊಳ್ಳಿ, ಏಕೆಂದರೆ ಇದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಪ್ರಭಾವ ಬಿದ್ದಿದೆ.
ಧನುರಾಶಿ ಓವರ್ವ್ಯೂ.
ಸಂಜೆ ನೀವು ಯಾವುದಾದರೂ ಸಾಮಾಜಿಕ ಸಮಾರಂಭಕ್ಕೆ ಹೋಗುವ ಸಂಕೇತವಿದೆ. ನೀವು ಎಲ್ಲಿಗಾದರೂ ತಿರುಗಾಡಲು ಹೋಗಬಹುದು, ಇಲ್ಲವಾದರೆ ನಿಮ್ಮ ಸ್ನೇಹಿತರ ಮನೆಯಲ್ಲಿ ನಡೆಯುವ ಸಮಾರಂಭದಲ್ಲಿ ಭಾಗವಹಿಸಬಹುದು. ಏನೇ ಆಗಲಿ ಇಂದಿನ ದಿನ ತುಂಬ ಒಳ್ಳೆಯದು. ನೀವು ಎಲ್ಲಿಗಾದರೂ ಹೊರಗೆ ಊಟ ಮಾಡಲು ಹೋಗಬಹುದು.
ಧನುರಾಶಿ ರೋಮಾನ್ಸ್.
ನಿಮ್ಮ ಸಂಗಾತಿಯ ಜೊತೆ ಅಥವಾ ಮುಂದೆ ಆಗುವ ಸಂಗಾತಿಯ ಜೊತೆ ಇರುತ್ತೀರಾ. ಅವರ ಜೊತೆ ಸಣ್ಣ ಪುಟ್ಟ ಯಾತ್ರೆ ಹೋಗುತ್ತೀರಾ. ನಿಮಗೆ ಒಬ್ಬರೇ ಇರುವ ಬಗ್ಗೆ ಮುಕ್ತಿ ಸಿಗುತ್ತದೆ. ಸಮಯ ನಿಮಗೆ ಖುಷಿ ಅನುಭವಿಸಲು ಅಥವಾ ಪೆದ್ದುತನವನ್ನು ತೋರಿಸುವುದೇ ಆಗಿದೆ.
ಧನುರಾಶಿ ಕರಿಯರ್.
ನೀವೇನಾದರೂ ಹೊಸ ನೌಕರಿಯನ್ನು ಹುಡುಕುತ್ತಿದ್ದರೆ ಆಗ ನಿಮಗೆ ಯಾವುದಾದರೂ ಚೆನ್ನಾಗಿರುವ ಪ್ರಸ್ತಾಪವು ಬರುತ್ತದೆ. ಈ ರೀತಿಯೂ ಆಗಬಹುದು. ಇದು ನೀವು ಯೋಚಿಸುತ್ತಾ ಇದ್ದ ವಿಷಯವಲ್ಲದೇ ಇರಬಹುದು. ಆದರೂ ನೀವು ಇದನ್ನು ಶುರು ಮಾಡಿ. ಇದರಿಂದ ನಿಮಗೆ ಲಾಭವಾಗುತ್ತದೆ, ಅನುಭವದ ಲಾಭವಾಗುತ್ತದೆ ಮತ್ತು ಕೆಲಸ ಇದೆ ಎಂದು ಅನಿಸುತ್ತದೆ.
ಧನುರಾಶಿ ಫೈನಾನ್ಸ್.
ಈ ಸಮಯದಲ್ಲಿ ನಿಮಗೆ ಶೀಘ್ರವೇ ದೊಡ್ಡ ಜಮೀನನ್ನು ಕೊಂಡುಕೊಳ್ಳುವ ಅವಕಾಶ ದೊರೆಯುವುದು. ನೀವು ಯಾವುದಾದರೂ ದೊಡ್ಡ ಪ್ರಾಪರ್ಟಿಯ ಮೇಲೆ ಹಣ ಹಾಕಲು ಯೋಚಿಸುತ್ತಿದ್ದರೆ ಮತ್ತು ಅದರಿಂದ ನೀವು ನಿಮ್ಮ ಯಾವುದಾದರೂ ಹತ್ತಿರದ ವಿಶ್ವಾಸಕ್ಕೆ ಪಾತ್ರರಾಗುವ ಮಿತ್ರರನ್ನು ಭಾಗಿದಾರರನ್ನಾಗಿಸಿಕೊಂಡು ಈ ವ್ಯವಹಾರದಲ್ಲಿ ಹಣ ಹೂಡಬಹುದು. ನೀವು ಈ ವಿಚಾರವಾಗಿ ಏಕೆ ಯೋಚಿಸಬೇಕೆಂದರೆ ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಕಡಿಮೆಯಾಗಬಹುದು ಮತ್ತು ಈ ಸಂಬಂಧದಿಂದ ನಿಮ್ಮ ಮಧ್ಯೆ ಸಂಬಂಧವು ಹಾಳಾಗುವುದಿಲ್ಲ.
ಧನುರಾಶಿ ಹೆಲ್ತ್.
ನಿಮಗೇನಾದರೂ ಹೈ ಮತ್ತು ಲೋ ಬ್ಲಡ್ ಪ್ರೆಷರ್ನ ತೊಂದರೆ ಇದ್ದರೆ ಇಂದು ನೀವು ನಿಮ್ಮ ಆರೋಗ್ಯದ ಬಗ್ಗೆ ಗಮನವಹಿಸಬೇಕು. ನಿಮ್ಮ ಈ ಸ್ಥಿತಿಯನ್ನು ಬದಲಾಯಿಸಲು ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆಯನ್ನು ತನ್ನಿ. ನಿಮಗೆ ಸರಿಯಾದ ದಾರಿ ತೋರಿಸುತ್ತಿರುವ ಯಾವುದೇ ರೀತಿಯ ಸಕಾರಾತ್ಮಕ ಸುಧಾರಣೆಯ ಚಿಹ್ನೆಯನ್ನು ಒಪ್ಪಿಕೊಳ್ಳಿ. ಇಂದು ಸುಲಭವಾದ ಕೆಲಸವನ್ನು ಮಾಡಿ.
ಮಕರ ರಾಶಿ ಓವರ್ವ್ಯೂ.
ಇಂದು ಆಧ್ಯಾತ್ಮಿಕತೆಯ ಕಡೆ ನಿಮ್ಮ ಗಮನ ಹೆಚ್ಚು ಇರುವುದು. ನೀವು ನಿಮ್ಮ ಜೀವನದಲ್ಲಿ ಧರ್ಮದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಬಲ್ಲಿರಿ. ಇಂದು ನೀವು ಒಳಗೆ ಇಳಿಯಲು ಇಚ್ಛಿಸುವಿರಿ. ಇದಕ್ಕೆ ಈ ಸಮಯ ತುಂಬ ಸರಿಯಾಗಿದೆ. ಈ ದಾರಿಯಲ್ಲಿ ಮುನ್ನಡೆಯುವುದರಿಂದ ನಿಮಗೆ ಸುಖ ಶಾಂತಿ ದೊರೆಯುತ್ತದೆ.
ಮಕರ ರಾಶಿ ರೋಮಾನ್ಸ್.
ಇಂದು ನೀವು ಪ್ರೀತಿಯಿಂದ ತುಂಬಿ ಹೋಗುತ್ತೀರಾ. ನಿಮಗೆ ನೀವು ಇಷ್ಟಪಡುವಂತಹ ಸಂಗಾತಿ ಸಿಗುತ್ತಾರೆ. ಸಂಬಂಧವು ನಿಮ್ಮ ಜೀವನವನ್ನು ಮೇಲೇರಿಸಲು ತುಂಬ ಸಹಾಯ ಮಾಡುತ್ತದೆ. ಇಂದು ಈ ಆತ್ಮೀಯತೆಯ ಸಂಬಂಧದಿಂದ ನೀವು ಸಂತೋಷದಿಂದ ತುಂಬಿ ಹೋಗುತ್ತೀರಾ.
ಮಕರ ರಾಶಿ ಕರಿಯರ್.
ನಿಮಗೆ ಅನಿಸುತ್ತದೆ ನೀವು ಭವಿಷ್ಯವನ್ನು ಮುಂದುವರಿಸಲು ಯಾರಾದರೂ ಕೆಲಸದವರ ಸಲಹೆಯನ್ನು ಪಡೆಯಬೇಕಾಗುತ್ತದೆ ಎಂದು. ನೀವು ಧ್ಯಾನದಲ್ಲಿ ಇಟ್ಟುಕೊಂಡಿರಿ. ನೀವು ಯಾರಾದರೂ ಕೆಲಸದವರ ಸಲಹೆಯನ್ನು ತೆಗೆದುಕೊಳ್ಳಿ. ಇಂದು ನಿಮಗೆ ಆನ್ಲೈನ್ ಕೆಲಸದ ಅಥವಾ ಲೆಕ್ಕದ ಕ್ಷೇತ್ರದಲ್ಲಿ ಸಲಹೆಯು ಸಿಗುತ್ತದೆ. ಇಂದು ನಿಮಗೆ ತುಂಬ ದೂರದ ಸಂಬಂಧದ ಸಲಹೆ ಸಿಗುತ್ತದೆ. ಅದು ನಿಮಗೆ ಮುಂದಿನ ನಿಮ್ಮ ಪ್ರಗತಿಗೆ ಸಹಾಯಕವಾಗುತ್ತದೆ.
ಮಕರ ರಾಶಿ ಫೈನಾನ್ಸ್.
ಇಂದು ನೀವು ಸ್ವಲ್ಪ ಆಶ್ಚರ್ಯಯುತವಾಗಿ ಆರ್ಥಿಕ ಲಾಭವನ್ನು ಅಪೇಕ್ಷಿಸಬಹುದು. ಅದು ನಿಮ್ಮ ಹಿತದಲ್ಲಿ ಇರುವುದು. ನೀವು ಎಂಥ ಸಂಪತ್ತನ್ನು ಪಡೆಯಬಹುದು ಎಂದರೆ ನೀವು ಅದನ್ನು ಎಂದೂ ಅಪೇಕ್ಷಿಸೇ ಇಲ್ಲ.
ನಿಮಗೆ ಅನಿರೀಕ್ಷಿತ ಲಾಭವನ್ನು ದೊರಕಿಸಿಕೊಡುವುದು. ನಿಮಗೆ ಸರ್ಕಾರಿ ಸಹಾಯವೂ ದೊರೆಯಬಹುದು. ಈ ಅನಪೇಕ್ಷಿತ ಲಾಭದ ಆನಂದವನ್ನು ಪಡೆಯಿರಿ.
ಮಕರ ರಾಶಿ ಹೆಲ್ತ್.
ನಿಮಗೆ ನಿರಂತರವಾಗಿ ಕೆಟ್ಟ ಕನಸುಗಳು ಬೀಳುವುದು ಮತ್ತು ನೀವು ಅರ್ಧ ನಿದ್ದೆಯಲ್ಲಿ ಎದ್ದು ಬಿಡುವಿರಿ. ಅದರ ಹಿಂದೆ ಏನಾದರೂ ಕಾರಣವಿರಬಹುದು. ನೀವು ಗಮನದಲ್ಲಿ ಇಡಿ. ಹಾಲನ್ನು ಕುಡಿದು ಮಲಗಿ, ಏಕೆಂದರೆ ನೀವು ಸರಿಯಾಗಿ ನಿದ್ದೆ ಮಾಡಿದರೆ ನಿಮಗೆ ಎಲ್ಲವೂ ಸರಿಯಾಗಿ ಅನ್ನಿಸುವುದು.
ಕುಂಭರಾಶಿ ಓವರ್ವ್ಯೂ.
ವಿದ್ಯಾರ್ಥಿಗಳಿಗೆ ಯಾವುದಾದರೂ ಒಳ್ಳೆ ಸುದ್ದಿ ಸಿಗಬಹುದು. ಮುಖ್ಯವಾಗಿ ಅವರು ತಮ್ಮ ಪರೀಕ್ಷೆಯ ಫಲಿತಾಂಶಕ್ಕೆ ಕಾಯುತ್ತಿರಬಹುದು. ನೀವು ಬಹುಶಃ ಆಶ್ಚರ್ಯಚಕಿತರಾಗಿ, ಆದರೆ ಪರಿಣಾಮ ನಿಮ್ಮ ನಿರೀಕ್ಷೆಗಿಂತಲೂ ಹೆಚ್ಚು ಇರುತ್ತದೆ. ಇಂದು ನೀವು ಸಂತೋಷವನ್ನು ಚೆನ್ನಾಗಿ ಆಚರಿಸಿ.
ಕುಂಭರಾಶಿ ರೋಮಾನ್ಸ್.
ಇಂದು ನೀವು ಪ್ರೀತಿಯನ್ನು ಅನುಭವಿಸುತ್ತೀರಾ. ನಿಮ್ಮ ಒಳಗೆ ಶಕ್ತಿ ಮತ್ತು ಉತ್ತೇಜನದ ಸಂಚಾರವಾಗುತ್ತದೆ. ನಿಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಡಿ. ಜೊತೆಯಲ್ಲಿ ಜೀವನದ ಉತ್ಸಾಹ, ಪ್ರೇಮ ಎಲ್ಲವನ್ನು ಆನಂದದಿಂದ ಅನುಭವಿಸಿ.
ಕುಂಭರಾಶಿ ಕರಿಯರ್.
ನೀವು ವಿದ್ಯಾರ್ಥಿಯಾಗಿದ್ದರೆ ನಿಮ್ಮ ಪುಸ್ತಕಗಳನ್ನು ಎತ್ತಿಟ್ಟು ನಿಮ್ಮ ಕ್ಷೇತ್ರದಲ್ಲಿ ಸಫಲರಾಗಿರುವ ವ್ಯಕ್ತಿಗಳನ್ನು ಭೇಟಿ ಮಾಡಿ. ಇದರಲ್ಲಿ ಕೆಲವು ಆಕಾಂಕ್ಷಿ ವ್ಯಕ್ತಿ ವಿದ್ಯಾರ್ಥಿಯೊಂದಿಗೆ ಮಾತನಾಡಲು ಉತ್ಸುಕರಾಗಿರುವರು. ನೀವು ಇದರ ಲಾಭ ಪಡೆದುಕೊಳ್ಳಿ. ನಿಮಗೆ ನಿಮ್ಮ ಕ್ಷೇತ್ರದಲ್ಲಿ ಬೇಗ ಪ್ರಸಿದ್ಧಿ ದೊರೆತರೆ ಅದು ತಪ್ಪೇನಲ್ಲ. ಬೇಗ ಆರಂಭ ಮಾಡುವುದು ಯಾವಾಗಲೂ ಒಳ್ಳೆಯದು.
ಕುಂಭರಾಶಿ ಫೈನಾನ್ಸ್.
ನೀವು ಬಿಸಿನೆಸ್ನಲ್ಲಿ ಇದ್ದರೆ ಅದು ನಿಮಗೆ ತುಂಬ ಒಳ್ಳೆಯ ದಿನ. ಬಿಸಿನೆಸ್ನಲ್ಲಿ ಲಾಭದ ಸಂಕೇತವಿದೆ ಮತ್ತು ಯಾವುದಾದರೂ ಆರ್ಥಿಕ ಸಮಸ್ಯೆ ಇದ್ದರೆ ದೂರವಾಗುವುದು. ನಿಮಗೆ ಬಿಸಿನೆಸ್ ಮತ್ತು ಕರಿಯರನ್ನು ಹೊಸ ದಾರಿಗಳು ತೆಗೆದುಕೊಳ್ಳುತ್ತಿವೆ. ಅದರಿಂದ ನೀವು ಹೊಸ ಐಡಿಯಾ ಮತ್ತು ಸಂಪರ್ಕವನ್ನು ಹುಡುಕಲು ಶುರು ಮಾಡಿ.
ಕುಂಭರಾಶಿ ಹೆಲ್ತ್.
ಇಂದು ನೀವು ನಿಮ್ಮ ಜೊತೆ ಯಾವುದೇ ತೊಂದರೆ ಆಗದೇ ಇರಲು ನೀವು ಸಂಯಮದಿಂದ ಇರಿ. ಈ ಒತ್ತಡ ನಿಮಗೆ ನಿದ್ದೆ ಬರದಂತೆಯೂ ಮಾಡಬಹುದು. ಇಂದು ನಿಮ್ಮ ಬಾಯಿಯ ಮೇಲೂ ಹಿಡಿತವಿಟ್ಟುಕೊಳ್ಳಿ. ಆಗಲೇ ನಿಮಗೆ ಆರೋಗ್ಯ ಲಾಭ ದೊರೆಯುವುದು.
ಮೀನರಾಶಿ ಓವರ್ವ್ಯೂ.
ಇಂದು ನೀವು ಒಬ್ಬರಿಗೊಬ್ಬರು ಸಂಬಂಧಿಸಿದ ಜನರೊಡನೆ ನಿಮ್ಮ ಸಂಬಂಧ ಆಗಲಿದೆ. ಇದರಲ್ಲಿಯ ಯಾರಾದರೂ ಒಬ್ಬ ವ್ಯಕ್ತಿ ನಿಮ್ಮ ಸಹಾಯಕ್ಕೆ ಮುಂದೆ ಬರುತ್ತಾರೆ. ಅವಶ್ಯಕತೆ ಬಿದ್ದರೆ ಅವರ ಸಹಾಯವನ್ನು ಪಡೆದುಕೊಳ್ಳಿ. ಆದರೆ ಈ ಮಾತು ಗಮನದಲ್ಲಿ ಇಟ್ಟುಕೊಳ್ಳಿ, ಮುಂದೆ ಅವಶ್ಯಕತೆ ಬಿದ್ದರೆ ನೀವು ಅವರ ಋಣವನ್ನು ತೀರಿಸಬೇಕು.
ಮೀನರಾಶಿ ರೋಮಾನ್ಸ್.
ನೀವು ಯೋಚಿಸುತ್ತಾ ಇರಬಹುದು ನಿಮ್ಮ ಪಾರ್ಟ್ನರ್ ಎಲ್ಲಿ ಅಡಗಿಕೊಂಡಿದ್ದಾರೆ ಎಂದು. ಇಂದು ನೀವು ನಿಶ್ಚಿಂತರಾಗಿರಿ. ಸರಿಯಾದ ದಿಕ್ಕಿಗೆ ನಡೆಯುತ್ತಾ ಇದ್ದೀರಾ. ಆದರೆ ನೀವು ಯಾವುದಾದರೂ ಶಿಕ್ಷಣ ಸಂಸ್ಥೆ ಅಥವಾ ಕಾರ್ಪೊರೇಟ್ ಮೊಹಲ್ಲಾದಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮಗೆ ದೊಡ್ಡ ಸರ್ಪ್ರೈಸ್ ಸಿಗುತ್ತದೆ.
ಮೀನರಾಶಿ ಕರಿಯರ್.
ಇಂದು ಕಾರ್ಯಸ್ಥಳದಲ್ಲಿ ಯಾವುದೇ ಮಹತ್ವಪೂರ್ಣ ಜವಾಬ್ದಾರಿ ಸಿಗುವ ಸಾಧ್ಯತೆ ಇದೆ. ನೀವು ನಿಮ್ಮ ಸೃಜನಾತ್ಮಕ ಪ್ರತಿಭೆಯ ಬಲದಿಂದ ಇದರಿಂದ ಹೊರಗೆ ಬರುವಿರಿ. ನಿಮ್ಮ ಸರಿಯಾದ ಸಂಭಾಷಣೆಯ ಕಲೆ ಮತ್ತು ಸೃಜನಾತ್ಮಕ ಪ್ರತಿಭೆಯ ಬಲದಿಂದ ಇಂದು ನೀವು ಎಲ್ಲ ಕೆಲಸವನ್ನು ಪೂರ್ಣಗೊಳಿಸುವಿರಿ. ಸಫಲತೆಯಿಂದ ಕೇವಲ ನಿಮ್ಮ ಭವಿಷ್ಯವು ಸುಧಾರಿಸುವುದಲ್ಲದೆ ನಿಮಗೆ ಪ್ರಸಿದ್ಧಿಯೂ ಸಿಗುವುದು.
ಮೀನರಾಶಿ ಫೈನಾನ್ಸ್.
ಇಂದಿನ ದಿನಗಳಲ್ಲಿ ಹಣ ತುಂಬ ಖರ್ಚಾಗುತ್ತಿದೆ. ನಿಮ್ಮ ಸಂಪಾದನೆಯನ್ನು ಮೀರಿ ಇದು ಹೆಚ್ಚುತ್ತಿದೆ. ಖರೀದಿಸುವುದರ ಮೇಲೆ ಸ್ವಲ್ಪ ಹಿಡಿತ ಮಾಡಿ. ಇದು ಒಂದೇ ಸಲ ನಿಲ್ಲುವುದಿಲ್ಲ, ಏಕೆಂದರೆ ಅವಶ್ಯಕತೆ ಇರುವ ವಸ್ತುಗಳ ಮೇಲೆ ಹಣ ಖರ್ಚು ಮಾಡಲೇಬೇಕು. ಆದರೆ ಸುಮ್ಮನೆ ಶೋಕಿ ವಸ್ತುಗಳ ಮೇಲೆ ಖರ್ಚನ್ನು ಕಡಿಮೆ ಮಾಡಬಹುದು.
ಮೀನರಾಶಿ ಹೆಲ್ತ್.
ಹೆಚ್ಚುತ್ತಿರುವ ನಿಮ್ಮ ಭರವಸೆ ಹಾಗೂ ಆಸೆಗಳು ನಿಮ್ಮನ್ನು ತೊಂದರೆಯಲ್ಲಿ ಸಿಕ್ಕಿಸಬಹುದು. ನೀವು ಸಮಾಧಾನದಿಂದ ಇರಿ. ಯಾವುದಾದರೂ ವ್ಯಕ್ತಿಗೆ ನಿಮ್ಮ ಅವಶ್ಯಕತೆ ಬೀಳಬಹುದು. ನೀವು ಬೇರೆಯವರಿಗೆ ಒಳ್ಳೆಯದಾಗಿರಲು ಪ್ರಯತ್ನಿಸಿ, ಅವರಿಗೂ ಸಂತೋಷವಾಗುವುದು.